ವೀಕ್ಷಕರೇ, ಸಮ್ಮೇಳನ ಅಂದಾಗ ಅಲ್ಲಿ ಊಟಕ್ಕೆ ಹೆಚ್ಚು ಮಹತ್ವ ಇರುತ್ತೆ. ಅದು ಯಾವುದೇ ಸಮ್ಮೇಳನ ಆಗಲಿ, ಅದು ಹೆಚ್ಚು ಅದೇ ಚರ್ಚೆಗೆ ಕೂಡ ಗ್ರಾಸರಾಗುವಂಥದ್ದನ್ನ ನೀವು ಗಮನಿಸ್ತೀರಿ ಪ್ರಿಯ ವೀಕ್ಷಕರೇ. ಮಂಡ್ಯದ ಸಮ್ಮೇಳನದಲ್ಲಿ ಭೋಜನಕ್ಕೆ ಯಾವುದೇ ಕೊರತೆ ಇಲ್ಲ, ಅಷ್ಟು ಅಚ್ಚುಕಟ್ಟಾಗಿ ಮಾಡಿರುವಂಥದ್ದು. ಇದರ ಜವಾಬ್ದಾರಿಯನ್ನು ರಮೇಶ್ ಬಾಬು ಬಂಡಿಸಿದ್ದೇಗೌಡರಿಗೆ ಕೊಟ್ಟಿದ್ದಾರೆ. ಪ್ರತಿಯೊಂದು ಜವಾಬ್ದಾರಿಯನ್ನು ಒಬ್ಬ ಶಾಸಕರಿಗೆ ಕೊಟ್ಟಿರುವಂಥದ್ದು. ಈ ಊಟದ ವ್ಯವಸ್ಥೆಯನ್ನು ರಮೇಶ್ ಬಾಬು ಬಂಡಿಸಿದ್ದೇಗೌಡರು ತೆಗೆದುಕೊಂಡಿರುವಂಥದ್ದು. ಪ್ರಿಯ ವೀಕ್ಷಕರೇ, ನಾವು ರೈಟ್ಗೆ ಒಂದು ಸ್ವಲ್ಪ ಪ್ಯಾನ್ ಮಾಡೋದಾದರೆ ನೋಡಿ, ಇದಿಷ್ಟು ಕೂಡ ಪಬ್ಲಿಕ್ಕು ಅಂದರೆ ಸಾಮಾನ್ಯ ಜನರಿಗೆ, ಅಂದರೆ ಬರ್ತಾರೆ ನಾಗರಿಕರು, ಇಷ್ಟು ಜನರಿಗೆ ಸರದಿಯಲ್ಲಿ ಬಂದು ಊಟದ ವ್ಯವಸ್ಥೆ, ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನದ ಊಟ ಮತ್ತು ಸಂಜೆ ಊಟ, ಅಷ್ಟು ಜನರಿಗೆ ಊಟದ ವ್ಯವಸ್ಥೆ ಮಾಡೋದಕ್ಕೆ ನೋಡಿ ಇಲ್ಲಿ ಈ ಥರದೊಂದು ಬ್ಯಾರಿಕೇಡ್ಗಳನ್ನ ಹಾಕಿ ವ್ಯವಸ್ಥೆಯನ್ನು ಮಾಡಿಕೊಂಡಿರುವಂಥದ್ದು. ನೋಡಿ, ಅದೆಲ್ಲವೂ ಕೂಡ ಇನ್ನೂ ಇದೆ. ನೋಡಿ, ಅಲ್ಲಿ ಇನ್ನೂ ಕೂಡ ಸಿದ್ಧತೆ ಆಗ್ತಾ ಇದೆ. ಅದೆಲ್ಲವೂ ಕೂಡ ಊಟದ ವ್ಯವಸ್ಥೆ ಇದು. ಬಹುಶಃ ಇದು ಸೆಲ್ಫ್ ಸರ್ವಿಸ್, ನನ್ನ ಪ್ರಕಾರ ಸೆಲ್ಫ್ ಸರ್ವಿಸ್ ಇದು. ಅವರೇ ಹಾಕ್ಸ್ಕೊಂಡು ಅವರೇ ಊಟ ಮಾಡುವಂಥದ್ದು, ಅಚ್ಚುಕಟ್ಟಾಗಿಡಬೇಕು ಅನ್ನುವಂಥ ಕಾರಣಕ್ಕಾಗಿ ಅದನ್ನು ಮಾಡಿರುವಂಥದ್ದು. ಸೊ ಇದು ರೈಟ್ ಎಲ್ಲವೂ ಕೂಡ ನಿಮಗೆ ಊಟದ ವ್ಯವಸ್ಥೆ ಆಗುತ್ತೆ. ಇನ್ನು ಬಂದು ಲೆಫ್ಟಿಗೆ ಬಂದರೆ ಪ್ರಿಯ ವೀಕ್ಷಕರೇ, ಸುಮ್ಮನೆ ತೋರಿಸ್ತೀವಿ ಲಾಂಗ್ ಶರ್ಟಲ್ಲಿ. ಇದು ಬಾಣಸಿಗರು ನೋಡಿ, ಬೇರೆ ಬೇರೆ ಭಾಗಗಳಿಂದ ಬಾಣಸಿಗರು ಬಂದು ಮಾಡ್ತಿರುವಂಥ ಅಡುಗೆಯ ನೋಟ, ಅದು ಕ್ಲೋಸಪ್ ಹೋಗ್ತೀವಿ. ಇದೆಲ್ಲವೂ ಕೂಡ ಸುಮಾರು ಸಾಕಷ್ಟು ಎಕರೆ ಇದೆ ಇದು, ಸ್ವಲ್ಪ ಸ್ವಲ್ಪ ಇಲ್ಲ, ದೊಡ್ಡ ಎಕರೆ ಜಾಗನೇ ಇದು. ಸೊ ಇವರೆಲ್ಲರೂ ಕೂಡ ಈಗ ಬಾಣಸಿಗರು ಈಗಾಗಲೇ ಸಿದ್ಧತೆಯಲ್ಲಿ ಹಲವು ಸಿಹಿ ಸಿಹಿ ಖಾದ್ಯಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನ ಈಗ ನಾನು ತೋರಿಸುವಂಥ ಪ್ರಯತ್ನ ಮಾಡ್ತೀನಿ ಪ್ರಿಯ ವೀಕ್ಷಕರೇ. ಪ್ರಿಯ ವೀಕ್ಷಕರೇ, ನಾನು ಮೊದಲು ಹೇಳಿದಾಗೆ ಸಕ್ಕರೆ ನಾಡು ಯಾವತ್ತೂ ಕೂಡ ಊಟ ಅಥವಾ ಭೋಜನದಲ್ಲಿ ಹಿಂದೆ ಬಿದ್ದಿದ್ದಲ್ಲ, ಅದು ಬಂದವರಿಗೆಲ್ಲ ಅತ್ಯಂತ ಪ್ರೀತಿಪೂರ್ವಕವಾಗಿ ಊಟ ಬಡಿಸುವಂಥದ್ದು. ಪ್ರಿಯ ವೀಕ್ಷಕರೇ, ನನ್ನ ಜೊತೆ ಪೂರ್ವ ವೆಜ್ನ ಪರವಾಗಿ ಸಂದೀಪ್ರವರು ಈ ಸಿಹಿ ಖಾದ್ಯ ಸೇರಿದಂತೆ ಅನೇಕ ಊಟಗಳ ಜವಾಬ್ದಾರಿಯನ್ನು ಹೊತ್ತಂಥ ಸಂದೀಪ್ರವರು ನನ್ನ ಜೊತೆ ಇದ್ದಾರೆ. 3 ದಿನಗಳ ಕಾಲ ಏನು ನಮ್ಮ ಜನಕ್ಕೆ ಬರ್ತಾರೆ ಅವ್ರಿಗೆಲ್ಲರೂ ಕೂಡ ಊಟ ವ್ಯವಸ್ಥೆ ಮಾಡುವಂಥ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಸರ್ ನಮಸ್ಕಾರ. ಈಗ ಸಮ್ಮೇಳನಕ್ಕೆ ಸಿದ್ಧತೆಗಳಾಗಲೇ ಸಾಗ್ತಾ ಇದೆ ಸರ್. ಆ್ಯಕ್ಚುಲಿ ಈಗ ಊಟದ ಮೆನು ಯಾವ ರೀತಿ ಇದೆ ಸರ್ ನಿಮ್ಮ ಪ್ರಕಾರ?
ಸರ್, ಈಗ ಬೆಳಗ್ಗೆ ಒಂದು 10,000ರಿಂದ 15,000 ಜನಕ್ಕಾಗಷ್ಟು ಇಡ್ಲಿ, ವಡೆ, ಚಟ್ನಿ, ಸಾಂಬಾರು, ಮೈಸೂರು ಪಾಕ್ ಇದೆ. ಮಧ್ಯಾಹ್ನ ಊಟ ಮತ್ತು ಚಪಾತಿ, ಗ್ರೇವಿ, ಅನ್ನ, ಸಾಂಬಾರು, ತಿಳಿಸಾರು, ಕಾಯಿ ಹೋಳಿಗೆ, ತುಪ್ಪ, ಅನ್ನ, ಸಾಂಬಾರು ಈ ಥರ ಇದೆ. ಮತ್ತು ರಾತ್ರಿ ಊಟ ಬಂದ್ಬಿಟ್ಟು ಒಂದು ಪೂರಿ, ಸಾಗು, ಮೈಸೂರು ಪಾಕು, ಒಂದು ಬಾತು, ಮೊಸರು ಬಜ್ಜಿ, ಅನ್ನ, ಸಾಂಬಾರು ಈ ಥರ ಇದೆ. ಮಾರನೇ ದಿನ ಬೆಳಗ್ಗೆನೂ ಚಿತ್ರಾನ್ನ, ಕಡಲೆಬೇಳೆ ವಡೆ, ಒಂದು ಸ್ವೀಟು ಇದು ಸಿಹಿ ಪೊಂಗಲ್ಲು ಈ ಥರ ವ್ಯವಸ್ಥೆ ಮಾಡಿದ್ದೀವಿ. ಮಧ್ಯಾಹ್ನ
ಒಂದು ದಿನಕ್ಕೆ ಸರ್, ಒಂದು ದಿನಕ್ಕೆ ಎಷ್ಟು ಜನರಿಗೆ ನೀವು ಸಿದ್ಧತೆ ಮಾಡ್ಕೊಂಡಿದ್ದೀರಿ ಸರ್? ನಿಮ್ಮ ನಿರೀಕ್ಷೆ ಏನಿದೆ ಸರ್?
ಸರ್, ಈಗ ಒಟ್ಟು ಇಲ್ಲಿ ವ್ಯವಸ್ಥೆ ಬಂದ್ಬಿಟ್ಟು ಒಂದು ದಿನಕ್ಕೆ ಒಂದು 40,000ರಿಂದ 50,000 ಜನಕ್ಕೆ ಇಲ್ಲಿ ನಡೆಯುತ್ತೆ, ಈ ಜಾಗದಲ್ಲಿ ನಡೆಯುತ್ತೆ.
ಈ ಜಾಗದಲ್ಲಿ
ಅಲ್ಲಿ ಆ ಕಡೆ ಸಾರ್ವಜನಿಕರಿಗೆ ಆ ಕಡೆ ಒಂದು 1ರಿಂದ 1.5 ಲಕ್ಷ ಜನಕ್ಕೆ ಅಲ್ಲಿ ನಡೆಯುತ್ತೆ.
ಅಲ್ಲಿ ನಡೆಯುತ್ತೆ. ಫೈನ್.
ಹಾಂ, ಮತ್ತು ಸ್ವೀಟ್ ವ್ಯವಸ್ಥೆ ಎಲ್ಲ ಇಲ್ಲೇ ಮಾಡ್ತಾಯಿದ್ದೀವಿ. ಒಂದು 5ರಿಂದ 6 ಲಕ್ಷ ಸ್ವೀಟ್ ವ್ಯವಸ್ಥೆನ ಇಲ್ಲೇ ಈ ಜಾಗದಲ್ಲಿ ಮಾಡ್ತಾಯಿದ್ದೀವಿ ನಾವು.
ಸ್ವೀಟ್ ಅಂದರೆ ಯಾವ್ಯಾವ ರೀತಿಯ ಸ್ವೀಟನ್ನು ತಾವು ರೆಡಿ ಮಾಡ್ತಾ ಇದ್ದೀರಿ ಸರ್?
ಸರ್, ಈಗ ಒಂದು ಕಾಯಿ ಹೋಳಿಗೆ 1 ಲಕ್ಷ ಮಾಡ್ತಾಯಿದ್ದೀವಿ.
ಓಹೋ,
ಆಮೇಲೆ ಮೈಸೂರು ಪಾಕ್ 1 ಲಕ್ಷ ಮಾಡ್ತಾಯಿದ್ದೀವಿ, ಬಾದುಷಾ 1 ಲಕ್ಷ ಮಾಡ್ತಾಯಿದ್ದೀವಿ, ಹಾರ್ಲಿಕ್ಸ್ ಬರ್ಫಿ 1 ಲಕ್ಷ, ಕೊಬ್ಬರಿ ಮಿಠಾಯಿ 1 ಲಕ್ಷ ಮಾಡ್ತಾಯಿದ್ದೀವಿ, ಲಾಡು ಉಂಡೆ 1 ಲಕ್ಷ ಮಾಡ್ತಾಯಿದ್ದೀವಿ ಸರ್.
ದಿನಕ್ಕೆ ಒಂದೊಂದು ಥರ ಇರುತ್ತಾ ಹೆಂಗೆ ಸರ್ ಅದು?
ದಿನಕ್ಕೆ ಒಂದೊಂದು ಥರ ಸ್ವೀಟ್ ಇರುತ್ತೆ ಸರ್.
ಮೂರೊತ್ತು ಸ್ವೀಟ್
ಹಾಂ
ಫೈನ್. ನೋಡ್ತಾ ಇದ್ರೆ ಸರ್ ತುಂಬ ಜನ ಇದ್ದಾರೆ. ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದೀರಾ ಸರ್? ಎಷ್ಟು ದಿನದಿಂದ ವರ್ಕ್ ಮಾಡ್ತಾ ಇದ್ದೀರಿ?
ಸರ್, ಈಗ ಮಾಡ್ತಾ ಒಂದು 3-4 ದಿನ ಆಯಿತು. ಲಾಸ್ಟು ಎಲ್ಲ ಈಗ ನಾಡ್ದು ಊಟ ಶುರು ಆದಮೇಲೆ ಎಲ್ಲ ಒಂದು 400ರಿಂದ 500 ಜನ ಈ ಜಾಗದಲ್ಲಿ ಮಾಡ್ತೀವಿ ವರ್ಕನ್ನು ಇಲ್ಲೇ.
ಇಲ್ಲೇ?
ಹಾಂ, ಬಡ್ಸೋರು ಒಂದು 250ರಿಂದ 300 ಜನ ಅಲ್ಲಿ ಬಡ್ಸೋ ವ್ಯವಸ್ಥೆ ಮಾಡ್ತಾರೆ. ಇಲ್ಲಿ ನಾವಿಲ್ಲಿ ಬೇರೆ ಸ್ವೀಟ್ ಮಾಡೋರು, ಅಡುಗೆ ಮಾಡೋರು, ಟೋಟಲ್ ಒಂದು 500 ಜನ ಇಲ್ಲಿ. ಅಲ್ಲಿ ಒಂದು 1000 ಜನ ಹತ್ರ ಅಲ್ಲಿ ಕೆಲಸ ಮಾಡ್ತಾರೆ.
ಅಲ್ಲಿ ಸರ್, ಈಗ ಪಬ್ಲಿಕ್ಕು ಇದನ್ನು ಏನು ಸೆಲ್ಫ್ ಸರ್ವಿಸ್ ವ್ಯವಸ್ಥೆ ಇದೆಯಾ ಅಥವಾ ಹೆಂಗೆ ಸರ್ ಅದು?
ಹಾಂ, ಕೆಲಸ ಮಾಡ್ತಾರೆ. ಇಲ್ಲ ಸರ್, ಇದೆಲ್ಲ ಬಫೆ ಸಿಸ್ಟಮ್ ಇದೆ. ಎಲ್ಲರಿಗೂ ಒಂದೇ ಮೆನು ನಿಮಗೆ. ಅಲ್ಲಿ ಬೇರೆ ಸಾರ್ವಜನಿಕರಿಗೆ ಬೇರೆ, ಅವ್ರಿಗೆ ಬೇರೆ, ಆ ಥರ ಏನಿಲ್ಲ. ಎಲ್ಲರಿಗೂ ಒಂದೇ ಥರದ ಊಟದ ವ್ಯವಸ್ಥೆ ಮಾಡಿದ್ದೀವಿ.
ಈಗ VIPಗಳಿಗೂ ಒಂದೇ, ಎಲ್ರಿಗೂ ಒಂದೇ?
ಎಲ್ಲರಿಗೂ ಒಂದೇ ಥರದ ಊಟದ ವ್ಯವಸ್ಥೆ ಸರ್.
ಓಕೆ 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 okay. ನಿಮಗೆ ಸರ್ ಆಯೋಜಕರು ಒಟ್ಟು 3 ದಿನದಿಂದ ಎಷ್ಟು ಜನರ ಒಂದು ಇದ್ರ ಲೆಕ್ಕ ಕೊಟ್ಟಿದ್ದಾರೆ ಸರ್? ಒಟ್ಟು 3 ದಿನದಿಂದ
3 ದಿನದ 1.5 ಲಕ್ಷ ಜನಕ್ಕೆ ವ್ಯವಸ್ಥೆ ಕೊಟ್ಟಿದ್ದಾರೆ ಊಟದ.
1.5 ಲಕ್ಷ.
1.5 ಲಕ್ಷ ಜನ ವ್ಯವಸ್ಥೆ, ಊಟದ ವ್ಯವಸ್ಥೆ ಮತ್ತೊಂದು 6 ಲಕ್ಷ ಸ್ವೀಟ್ ಹೋಗಿ ಕೊಟ್ಟಿದ್ದಾರೆ.
Thank you sir, thank you.
Okay sir.
ಪ್ರಿಯಕ್ಷಕರೇ, ಸಂದೀಪ್ ತವರು ಮಾಹಿತಿ ಕೇಳಿದ್ರಲ್ಲ, ಸಿಹಿಗಳ ಒಂದು ತೋರಣ ಅಂತಲೇ ಹೇಳ್ಬೋದು. ಮಂಡ್ಯ ಸಕ್ಕರೆ ನಾಡು ಅಂತ ನಾನು ಯಾಕೆ ಹೇಳಿದೆ ನೋಡಿ, ಅದಕ್ಕೆ ಪೂರಕವಾಗಿ ವೆರೈಟೀಸ್ ಆಫ್ ಸ್ವೀಟ್ಗಳು ನಿಮಗೆ ಬಾಯಿ ಚಪ್ಪರಿಸ್ಬೇಕು ಆ ಥರದ ಸ್ವೀಟ್ಗಳನ್ನ ಮಾಡ್ತಾಯಿದ್ದಾರೆ. ಅವ್ರು ಹೇಳ್ದಂಗೆ 400ರಿಂದ 500 ಜನ, ಅದು ಹೆಚ್ಚಕ್ಕೂ ಅಂತ ಹೇಳ್ತಾ ಇದ್ದಾರೆ, ಅಷ್ಟು ಜನ ಸಿದ್ಧತೆ ಬಂದು ಸೇರ್ಕೋತಾರೆ. ಅಚ್ಚುಕಟ್ಟಾಗಿ ವಿಶೇಷವಾದಂಥ ಸ್ವೀಟನ್ನು ಅವ್ರು ಕೊಡ್ತಿರುವಂಥದ್ದು. ಇದು ಕೂಡ ಸಮ್ಮೇಳನಕ್ಕೆ ಬರೋರಿಗೆ ಕಾರ್ಯಕ್ರಮಗಳು ಹೇಗೆ ಸಿಹಿ ಇರುತ್ತೋ ಇಲ್ಲಿನ ಊಟ ಕೂಡ ಅಷ್ಟೇ ಸಿಹಿಯಾಗಿರುತ್ತೆ ಅಂತ ನಾವು ಹೇಳ್ಬೋದು. ವೀಕ್ಷಕರೇ, ನಾನು ಹೇಳಿದ್ನಲ್ಲ ನಿಮಗೆ ಈ ಅಡುಗೆ ಮನೆಗೆ ಬಂದರೆ ನಿಮಗೆ ಬಾಯಿ ನೀರಿರೋದು ನಿಜಕ್ಕೂ ಕೂಡ ಸಹಜ ಅಂತ ಅನ್ಸ್ಬಿಡುತ್ತೆ ನನಗೆ. ನೋಡಿ, ನೂರಾರು ಮಂದಿ ಸ್ನೇಹಿತರು ಈಗಾಗಲೇ ಬಾದುಷ ಭಾಳ ಅದ್ಭುತವಾದಂಥ ಸರ್ ಹೇಳಿದ್ರಲ್ಲ ಸಂದೀಪ್ ಅವರು, 1 ಲಕ್ಷಕ್ಕೂ ಹೆಚ್ಚು ಬಾದುಷ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಆ ಸಿದ್ಧತೆಗಳು ನಡೀತಾ ಇದೆ ನೋಡಿ. ಎಷ್ಟೊಂದು ಅಚ್ಚುಕಟ್ಟಾಗಿ ಅವರು ಮಾಡ್ತಿದ್ದಾರೆ. ಕೆಲವೊಂದು ಆಗಲೇ ಈಗಾಗಲೇ ಬಾದುಷ ಘಮ ಘಮ ಅನ್ನುವಂಥ ಬಾದುಷ ರೆಡಿಯಾಗ್ಬಿಟ್ಟಿದೆ ಪ್ರಿಯ ವೀಕ್ಷಕರೇ. ಬಹುಶಃ ನಾನು ಒಂದು ಮೊದಲೇ ನಾನೇ ಒಂದು ನಮ್ಮ ಒಂದು ಸ್ವೀಟ್ ನೋಡ್ಬಿಡ್ತೀನಿ ವೀಕ್ಷಕರೇ. ಮೊದಲ ಸಿಹಿ ಇದು, ಸಮ್ಮೇಳನದ ಮೊದಲನೇ ಸಿಹಿ ಹೇಗಿದೆ ಅಂತ. ಹಾಂ ಹಾಂ ಹಾಂ, ಅದ್ಭುತ. ತುಪ್ಪನೇ ಇದೆ ವೀಕ್ಷಕರೇ. ಸಕ್ಕರೆ ನಾಡಿನಲ್ಲಿ ನಿಜಕ್ಕೂ ಕೂಡ, ನಿಜಕ್ಕೂ ನಾನು ಸುಳ್ಳು ಹೇಳ್ತಾ ಇಲ್ಲ, ತುಂಬ ಚೆನ್ನಾಗಿದೆ. ಇದೇ ರೀತಿ 1 ಲಕ್ಷಕ್ಕೂ ಹೆಚ್ಚು ಜನರಿಗೆ ಈ ಥರದೊಂದು ವ್ಯವಸ್ಥೆಯನ್ನು ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಬಹುಶಃ ಇದು ನಿಜಕ್ಕೂ ಕೂಡ ಒಂದು ಅದ್ವಿತೀಯ ಅಂತಲೇ ಹೇಳ್ಬೋದು ಪ್ರಿಯ ವೀಕ್ಷಕರೇ.
ವೀಕ್ಷಕರೇ, ಸಮ್ಮೇಳನದಲ್ಲಿ ಈಗ ಎಲ್ಲವನ್ನು ತೋರಿಸ್ತಾ ಬಂದ್ವಿ ನಾವು. ಬಹಳ ಮುಖ್ಯವಾದದ್ದು ನೀರಿನ ವ್ಯವಸ್ಥೆ. ನೀರಿನ ವ್ಯವಸ್ಥೆಯಲ್ಲಿ ಒಂದು ಚೂರು ಎಡವಟ್ಟಾದರೂ ಕೂಡ ತುಂಬ ಲೋಪಗಳಾಗ್ತವೆ. ಜಿಲ್ಲಾಧಿಕಾರಿಗಳಂತೂ ವಿಶೇಷವಾಗಿ ನೀರಿನ ವ್ಯವಸ್ಥೆ ಬಗ್ಗೆ ನಾವು ಕೇಳಿದಾಗ ಭಾಳ ಅವರು ಕಾಳಜಿ ವಹಿಸಿ ಮಾತಾಡ್ತಾಯಿದ್ರು. ಅತ್ಯಂತ ಫಿಲ್ಟರ್ ವಾಟರ್ಗಳನ್ನು, ಶುದ್ಧೀಕರಿಸಿದ ನೀರನ್ನು ನಾವು ಜನರಿಗೆ ಕೊಡ್ತಾ ಇದ್ವಿ. ಫಿಲ್ಟರ್ ಮಾಡಿ 3-4 ಹಂತಗಳಲ್ಲಿ ಫಿಲ್ಟರ್ ಮಾಡಿಕೊಡ್ತಾ ಇದ್ವಿ. ನೋಡ್ತಾ ಇದ್ವಿ ವೀಕ್ಷಕರೇ, ದೊಡ್ಡ ದೊಡ್ಡ ಟ್ಯಾಂಕರ್ಗಳಲ್ಲಿ ಸಾಕಷ್ಟು ಈ ಥರದೊಂದು 4ರಿಂದ 5 ಟ್ಯಾಂಕರ್ಗಳನ್ನ ಹಾಕಿದ್ರೆ ನಾನು ಅವರ ಇದರ ಯಾರಿದ್ದಾರೆ ಅವ್ರನ್ನ ಮಾತಾಡಿಸ್ತೀನಿ ನಾನು. ನೋಡಿ, ಭಾಳ ಮುಖ್ಯವಾಗಿ ನೋಡಿ, ಎಲ್ಲವೂ ಕೂಡ ತುಂಬ ಶುದ್ಧವಾದಂಥ ಒಂದು ವ್ಯವಸ್ಥೆಯನ್ನು ಅವರು ಮಾಡಿರುವಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಸೊ ಎಲ್ಲಿಯೂ ಕೂಡ ಯಾರೂ ಕೂಡ ನೀರಿನ ವಿಚಾರದಲ್ಲಿ ಆತಂಕ ಪಡಬಾರ್ದು ಅನ್ನೋ ಕಾರಣಕ್ಕೆ ಇಡೀ ಸಮ್ಮೇಳನದಲ್ಲಿ ಎಷ್ಟು ಲಕ್ಷ ಜನ ಬರ್ತಾರೋ ಅಷ್ಟು ಜನರಿಗೆ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಈಗ ನನ್ನ ಜೊತೆ ಈ ವ್ಯವಸ್ಥೆಗೆ ಮಾತಾಡೋದಕ್ಕೆ ಇದರ ಇನ್ಚಾರ್ಜ್ ಆದಂಥ ಸಂದೀಪ್ ಅವ್ರ ನನ್ನ ಜೊತೆ ಇದ್ದಾರೆ, ಸಿದ್ಧಾರ್ಥ ಅವರಿದ್ದಾರೆ. ಸಿದ್ಧಾರ್ಥ ಅವರನ್ನ ನಾನು ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ಈಗ ಭಾಳ ಮುಖ್ಯವಾಗಿ ನಿಮ್ಗೆ ಯಾವುದೇ ಸಮ್ಮೇಳನ ಅಂತಂದಾಗ ವಾಟರ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಸರ್. ಹೀಗಾಗಿ ಇಷ್ಟು ಜನ ಲಕ್ಷ ಜನರಿಗೆ ವ್ಯವಸ್ಥೆ ಮಾಡೋದಕ್ಕೆ ಯಾವ ರೀತಿ ನೀರಿನ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ ಸರ್?
ಸರ್, ಈ ಏರಿಯಾದಲ್ಲೇ 6 ಪ್ಲಾಂಟ್ ಇನ್ಸ್ಟಾಲ್ ಮಾಡಿದ್ದೀವಿ. ಇದು ಈ ಕಿಚನ್ ಪರ್ಪಸ್ಸಿಗೆ ಮತ್ತು ಈಗ ಊಟ ಮಾಡೋರಿಗೆ ಮೂರು ಕಡೆ ಮಾಡಿದ್ದೀವಿ. ಇದೊಂದು ಇಲ್ಲಿ ಮಧ್ಯದಲ್ಲೊಂದು, ಆ ಕಡೆ ಒಂದು, ಮತ್ತು ಅಂದರೆ ಪಾರ್ಕಿಂಗ್ ಅವ್ರಿಗೆ ಬಂದವರಿಗೆ ಆ ಕಡೆ ಮಾಡಿದ್ದೀವಿ, ಮತ್ತು ಆ ಕಡೆ ಸ್ಟೇಜ್ ಹತ್ರ ಒಂದು 2 ಮಾಡಿದ್ದೀವಿ.
ಮಾಡಿದ್ದೀರಿ.
ಟೋಟಲ್ ಎಲ್ರಿಗೂ ಅಂದರೆ ನೀರಿನ ವ್ಯವಸ್ಥೆ ಎಲ್ರಿಗೂ ಕರೆಕ್ಟಾಗಿರುತ್ತೆ. ನಮ್ಮ ಹುಡುಗರು ಎಲ್ಲ ಥರದ್ದು ಸೌಲಭ್ಯ ಕರೆಕ್ಟಾಗಿ ನೋಡ್ಕೋತಾರೆ.
ಈಗ ಉದಾಹರಣೆಗೆ ನಮ್ಮ DC ಅವರು ಹೇಳ್ತಾ ಇದ್ರು, ಅದನ್ನು ಫಿಲ್ಟರ್ ಮಾಡಿ, ಯಾಕಂದ್ರೆ ಸರ್ ನೀರುಗಳು ನಿಮ್ಗೆ ಗೊತ್ತು ಕಲ್ಮಶ ಎಲ್ಲ ಬಂದ್ಬಿಡುತ್ತೆ, ಬೇರೆ ಕಡೆ ಎಲ್ಲ ಏನೋ ಸಮಸ್ಯೆ ಆಗಿದೆ, ಅದನ್ನು ಫಿಲ್ಟರ್ ಮಾಡೋದಕ್ಕೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ ಸರ್?
ಹೌದು ಸರ್, ಇಲ್ಲಿ ರಾ ವಾಟರ್ ಇನ್ಸ್ಟಾಲ್ ಆಗಿ ಆ ಮಿಷಿನಿಂದ ಫಿಲ್ಟರ್ ಆಗುತ್ತೆ. ಫಿಲ್ಟರ್ ಆಗಿ ಎಲ್ಲ ಟ್ಯಾಂಕಿಗೂ ಸಪ್ಲೈ ಆದಮೇಲೆ ನಾವು ಟ್ಯಾಪ್ ಇನ್ಸ್ಟಾಲ್ ಮಾಡಿದ್ದೀವಿ.
ಹೋ ಹೋ ಹೋ
ಅಂದರೆ ಇದನ್ನೆಲ್ಲ ಡೈರೆಕ್ಟು ಕಿಚನ್ಗೆ ತೊಗೊತಾರೆ. ಟ್ಯಾಪಲ್ಲಿರೋದೆಲ್ಲ ಡ್ರಿಂಕಿಂಗ್ ಪರ್ಪಸ್ಸಿಗೆ ನಾವು ಯೂಸ್ ಮಾಡೋಕ್ಕೆ ಟ್ಯಾಪೆಲ್ಲ ಹಾಕಿ ಅದಕ್ಕೆ ಆದ ವ್ಯವಸ್ಥೆ ಲೋಟಗಳೆಲ್ಲ ಇಟ್ಟು ವ್ಯವಸ್ಥೆ ಮಾಡಿದ್ವಿ. ಈ ರಾ ವಾಟರ್ನ ಅಂದರೆ ವೇಸ್ಟ್ ನೀರನ್ನ ಕರ್ಕೊಂಡು ತಗೊಂಡೋಗಿ ಆಚೆ ಬಿಟ್ಬಿಟ್ಟಿದ್ದೀವಿ.
ಬಿಟ್ಬಿಡ್ತೀರಿ. ಫೈನ್ ಸರ್. ಭಾಳ ಮುಖ್ಯವಾಗಿ ಸರ್, ಇದೆಲ್ಲ ಕುಡಿಯೋಕಾಯಿತು, ಇನ್ನು ಸ್ನಾನ ಮತ್ತು ಶೌಚಾಲಯಕ್ಕೆ ಸಹ ಅದಕ್ಕೂ ಬೇರೆ ವ್ಯವಸ್ಥೆ ಆಗಬೇಕಾಗತ್ತೆ ಸರ್. ಅದಕ್ಕೆ ಯಾವ ರೀತಿ ಮಾಡಿದ್ದೀರಿ ಸರ್?
ಸರ್, ಈಗ ಔಟರ್ ಸೈಡು ನಾವು ಒಂದು 2-3 ಬೋರ್ ತೊಗೊಂಡಿದ್ದೀವಿ. ಆ ಬೋರಿಂದ ಸಪ್ರೇಟ್ ಅವರಿಗೆ 2 ಇಂಚ್ ಪೈಪ್ಲೈನ್ ಮಾಡ್ಕೊಟ್ಟಿದ್ದೀವಿ. ಅಂದರೆ ವಾಶ್ರೂಮಿಗಾಗಲಿ, ಪಾತ್ರೆ ವಾಶ್ ಮಾಡೋಕ್ಕಾಗಲಿ, ಬೇರೆ ಇತ್ತಾರಿಗಳಿಗೆ ಆ ಥರ ಮಾಡಿಕೊಟ್ಟಿದ್ದೀವಿ.
ಪ್ಲಾಸ್ಟಿಕ್ ಮುಕ್ತ ಅಂತ ಹೇಳ್ತಾ ಇದ್ರು ಸರ್. ಈ ಕುಡಿಯೋ ನೀರಿಗೆ ಬಹುಶಃ ಈ ಸಾರಿ ಪ್ಲಾಸ್ಟಿಕ್ ಮುಕ್ತ ವ್ಯವಸ್ಥೆ ಮಾಡಬೇಕು ಅಂತ ಹೇಳ್ತಾ ಇದ್ರು ಸರ್. ಅದೇ ನಿಮ್ಮ ಗಮನಕ್ಕೆ ಬಂದಿದೆಯಾ ಸರ್ ಏನಾದರೂ?
ಹಾಂ, ಬಂದಿದೆ.
ಯಾವ ಥರ ನೀರು ವ್ಯವಸ್ಥೆ ಸರ್ ಊಟಕ್ಕೆ ಅವ್ರಿಗೆಲ್ಲ ಬೇಕಾದಾಗ?
ಊಟಕ್ಕೆ ಅಂದರೆ ನಾವೆಲ್ಲ ಸ್ಟೀಲ್ ಗ್ಲಾಸ್ ಥರ ವ್ಯವಸ್ಥೆ ಮಾಡಿದ್ದೀವಿ. ಅಂದರೆ ಸ್ಟೀಲ್ ಗ್ಲಾಸ್ ಯಾರು ಯೂಸ್ ಮಾಡೋಕ್ಕಾಗಲ್ಲ, ಯೂಸ್ ಆ್ಯಂಡ್ ಥ್ರೋ ಪರ್ಪಸ್ ಇರೋದ್ರಿಂದ ಮಾಮೂಲಿ ಪೇಪರ್ ಗ್ಲಾಸ್ ಬರುತ್ತಲ್ಲ, ಅದರಲ್ಲೇ ಕ್ವಾಲಿಟಿ ನಾವು ಇದು ಮಾಡಿ ಮಾಡಿಸ್ತಾ ಇದ್ದೀವಿ.
ಅಂತಿಮವಾಗಿ ನಿಮ್ಮಿಂದ ಒಂದು ಮೆಸೇಜ್ ಕೊಟ್ಬಿಡೋಣ ಸರ್. ಯಾಕಂದರೆ ಜನರಿಗೆ ನೀರಿಂದೊಂದು ಸಮಸ್ಯೆ ಇರುತ್ತೆ, ಎಷ್ಟು ಜನ ಇದಾಗೋಗುತ್ತೆ, ಸಮಸ್ಯೆಗಳಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು ಬರ್ತಾರೆ ಅವರೆಲ್ಲ ಸಾಮಾನ್ಯವಾಗಿ.
ಹೌದು
ಅಂತ ಏನಾದ್ರು ಆತಂಕ ಇರೋರಿಗೆ ಸರ್ ಸಮ್ಮೇಳನಕ್ಕೆ ಬರೋದಕ್ಕೆ ನೀರಿನ ಶುದ್ಧತೆ ಬಗ್ಗೆ ಸರ್ ನಿಮ್ಮ ಮಾತುಗಳು ಸರ್.
ಸರ್, ನಮ್ಮ ಪ್ರತಿ ಒಂದು ಪ್ಲ್ಯಾಂಟಲ್ಲೂ ಮಿನಿಮಮ್ 5 ಹುಡುಗರು ಇರ್ತಾರೆ. 5 ಹುಡುಗರು ಕರೆಕ್ಟಾಗಿ 24x7 ಇಲ್ಲೇ ವರ್ಕ್ ಮಾಡ್ತಾರೆ. ಅಂದರೆ ಬ್ಯಾಚ್ ವೈಸ್ ಮಾಡಿಬಿಟ್ಟಿದ್ವಿ. ಬೆಳಗ್ಗೆಯಿಂದ ಸಂಜೆ ಒಬ್ಬರು, ಸಂಜೆಯಿಂದ ನೈಟ್ ಒಬ್ಬರು, ಅದರ ವ್ಯವಸ್ಥೆ ಮಾಡಿಕೊಂಡು ಪ್ರತಿ ಪ್ಲ್ಯಾಂಟಲ್ಲಿ 5 ಜನ ಹುಡುಗರು ಇರ್ತಾರೆ. ಅವ್ರಿಗೆ ಹೆಲ್ಪರ್ ಅಂತ 10 ಜನ ಮೇಂಟೈನ್ ಮಾಡಿದ್ದೀವಿ.
ಓ ಫೈನ್ ಫೈನ್.
ಯಾವುದೇ ಥರ ತೊಂದರೆ ಆಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಸಂಪೂರ್ಣವಾಗಿ ಬಂದು ನೀರು ಕುಡಿಬೋದು, ಯಾವುದೇ ಥರ ಭಯ ಇಲ್ಲದೇ ಯೂಸ್ ಮಾಡ್ಬೋದು ನೀರು.
Thank you. ಪ್ರೇಕ್ಷಕರೇ, ಕೇಳಿದ್ರಲ್ಲ ಸರ್ ಮಾತುಗಳನ್ನು. ಅತ್ಯಂತ ನಾವು ನೋಡಿ ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀವಿ. ಅತ್ಯಂತ ಶುದ್ಧವಾದ ನೀರನ್ನು DC ಅವರು ಹೇಳಿದಂಗೆ ಅತ್ಯಂತ ಫಿಲ್ಟರ್ ಮಾಡಿ ನೋಡಿ, ಎಕ್ವಿಪ್ಮೆಂಟ್ ಅದ್ಭುತವಾದ ಎಕ್ವಿಪ್ಮೆಂಟ್ ಮೂಲಕ ಶುದ್ಧೀಕರಿಸಿದ ನೀರನ್ನು ಎಷ್ಟೇ ಜನ ಬಂದರೂ ಕೂಡ, ಎಷ್ಟೇ ಲಕ್ಷ ಜನ ಬಂದರೂ ಕೂಡ ವ್ಯವಸ್ಥೆ ಮಾಡಿರುವಂಥದ್ದು. ಜೊತೆಗೆ ಅವರು ಮಾತು ಚೆನ್ನಾಗಿ ಹೇಳಿದ್ರು, ಇದು ಕುಡಿಯುವ ನೀರಾಯಿತು, ಇನ್ನು ಸ್ನಾನಕ್ಕೆ ಮತ್ತು ಶೌಚಾಲಯಕ್ಕೆ ಅದಕ್ಕೂ ಕೂಡ ಪ್ರತ್ಯೇಕವಾದ ವ್ಯವಸ್ಥೆ ಮಾಡಿದರೆ ಎಲ್ಲೂ ಕೂಡ ಸ್ವಲ್ಪವೂ ಅಸ್ತವ್ಯಸ್ತ ಆಗಬಾರ್ದು. ಆ ನಿಟ್ಟಿನಲ್ಲಿ ವ್ಯವಸ್ಥೆಯನ್ನು ಮಾಡಿರುವಂಥದ್ದನ್ನ ನಾವಿಲ್ಲಿ ಸ್ಪಷ್ಟವಾಗಿ ಕಾಣ್ಬೋದು ಪ್ರಿಯ ವೀಕ್ಷಕರೇ. ವೀಕ್ಷಕರೇ, ಒಂದು ಗಾದೆ ಮಾತಿದೆ, ಹೂವಿನ ಜೊತೆ ಸೇರಿ ನಾರು ಸ್ವರ್ಗಕ್ಕೆ ಸೇರ್ಕೊಳ್ತು ಅಂತ ಮಾತು ಕೇಳಿದ್ದೀರಿ ತಮಾಷೆಯಾಗಿ. ಇಲ್ಲಿ ರಸ್ತೆಗಳು ನೋಡಿದ್ರೆ ಹೆಂಗಾಗಿದೆ ಅಂತಂದ್ರೆ ನೋಡಿ, ಸಮ್ಮೇಳನದ ನೆಪಗಳಲ್ಲಿ ಇದೆಲ್ಲ ಅಧ್ವಾನ ಆಗಿತ್ತು. ಮಳೆ ಬಂದರೆ ಇಡೀ ರಸ್ತೆ ಈಗ ನೋಡಿ ಅದ್ಭುತವಾಗ್ತಾ ಇದೆ. ಬುಲ್ಡೋಸರ್ಗಳು, ನೂರಾರು ಬುಲ್ಡೋಸರ್ಗಳು, ಸಾಕಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ರಸ್ತೆ ನಿಮಗೆ ಹೈಟೆಕ್ ಆಗಿರುವಂಥದ್ದನ್ನ ನಾವು ಇಲ್ಲಿ ಕಾಣ್ತಾ ಇದ್ದೀವಿ. ಇದು ಕೂಡ ಮೆರವಣಿಗೆಗೆ ಒಂದು ರೀತಿ ಶೋಭೆ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಅಷ್ಟು ಅಚ್ಚುಕಟ್ಟಾಗಿ ಕೆಲಸ ಆಗ್ತಾ ಇದೆ. ಬಹುಶಃ ಇನ್ನೆರಡು ಮೂರು ದಿನದಲ್ಲಿ ನನ್ನ ಪ್ರಕಾರ ಈ ಇಡೀ ರಸ್ತೆ ಒಂದು ಒಳ್ಳೆಯ ಹೈಟೆಕ್ ರಸ್ತೆ ಆಗುತ್ತೆ. ಯಾಕಂದ್ರೆ ನನ್ನ ಪ್ರಕಾರ ಮುಖ್ಯಮಂತ್ರಿಗಳು ಕೂಡ ಇದೇ ಮಾರ್ಗದಲ್ಲಿ ಬರುವಂಥದ್ದು ಮತ್ತು ಎಲ್ಲ VIPಗಳು ಕೂಡ ಇದೇ ಮಾರ್ಗದಲ್ಲಿ ಬರುವ ಸಾಧ್ಯತೆ ಇರೋದ್ರಿಂದ ಈ ಅಚ್ಚುಕಟ್ಟಾದ ರಸ್ತೆಯನ್ನು ಕೂಡ ಸಮ್ಮೇಳನದ ನೆಪದಲ್ಲಿ ಮಾಡ್ತಿರುವಂಥದ್ದು ಅದು ಕೂಡ ಮೆಚ್ಚುಗೆ ಕೆಲಸ. ಇದು ಅಚ್ಚುಕಟ್ಟಾಗಿ ನಡೀತಾ ಇದೆ. ಭಾಗಶಃ ಇನ್ನೊಂದೆರಡು ದಿನದಲ್ಲಿ ಕೂಡ ಈ ರಸ್ತೆ ಕೆಲಸ ಕೂಡ ಮುಕ್ತಾಯ ಆಗುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಪ್ರಿಯ ವೀಕ್ಷಕರೇ. ವೀಕ್ಷಕರೇ, ಈಗ ನಿಮಗೆ ಸಾಧ್ಯವಾದಷ್ಟು ಸಿದ್ಧತೆಗಳನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದೀವಿ ಪ್ರಿಯ ವೀಕ್ಷಕರೇ. ಮಹದ್ವಾರದ ಸಿದ್ಧತೆ, ಊಟದ ಸಿದ್ಧತೆ, ಹಾಲ್ಗಳ ಸಿದ್ಧತೆ, ಇಲ್ಲಿ ಏನು ಕೆಲಸ ನಡೀತಾ ಇದೆ ಇವತ್ತು ಇಷ್ಟು ನಾವು ತೋರಿಸುವಂಥ ಪ್ರಯತ್ನ ಮಾಡಿದ್ದೇವೆ. ಡಿಸೆಂಬರ್ 20, 21, 22 3 ದಿನಗಳ ಕಾಲ ನಡೆಯತಕ್ಕಂತಹ ಐತಿಹಾಸಿಕ ಹಬ್ಬಕ್ಕೆ ನೀವೆಲ್ಲರೂ ಕೂಡ ಸಾಕ್ಷಿಯಾಗಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಯಾವುದೇ ಸಮಸ್ಯೆ ಇಲ್ಲದಾಗೆ ನೀವು ನೋಡಿದ್ರಲ್ಲ, ಎಲ್ಲವೂ ಕೂಡ ವ್ಯವಸ್ಥಿತವಾಗಿರೋದ್ರಿಂದ ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ನುಡಿ ಜಾತ್ರೆಯನ್ನು ಯಶಸ್ವಿ ಮಾಡಿ ಅನ್ನುವಂಥದ್ದು ನಮ್ಮ ಆಶಯವಾಗಿದೆ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಕಬ್ನಳ್ಳಿ ಶಂಭು, ಮಂಡ್ಯ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.